ನಮಸ್ಕಾರ ಎಲ್ರಿಗೂ. ಮಂಗಳವಾರ ಅಮಾವಾಸ್ಯೆ, ಮೌನಿ ಅಮಾವಾಸ್ಯೆ ಮಂಗಳವಾರ ಬಂದಿರುವಂತಹದ್ದು. ಸುಮಾರಷ್ಟು ಜನರಿಗೆ ಗೊಂದಲ, ಮಂಗಳವಾರ ಆಚರಣೆ ಮಾಡ್ಕೋಬೇಕಾ ಇಲ್ಲ ಬುಧವಾರ ಆಚರಣೆ ಮಾಡ್ಕೋಬೇಕಾ ಅನ್ನುವಂತಹದ್ದು. ಸರಿಯಾದಂತಹ ರೀತಿಯಲ್ಲಿ ನಾವು ನೋಡೋದಾದರೆ ಅಮಾವಾಸ್ಯೆ ಲಗ್ನ ಪೂರ್ಣವಾಗಿ ಶುರುವಾಗುವಂಥದ್ದು ಸೋಮವಾರ 7ರಿಂದ 7:30 ಗಂಟೆಗೆಲ್ಲ ಪೂರ್ಣ ಅಮಾವಾಸ್ಯೆ ಶುರುವಾಗುತ್ತೆ. ಹಾಗಾಗಿ ಮಂಗಳವಾರವೇ ನಾವು ತಾಯಿ ಲಕ್ಷ್ಮೀ ದೇವಿಯ ಪೂಜೆಯನ್ನು, ಅಮಾವಾಸ್ಯೆ ಪೂಜೆ ಅಂತ ಹೇಳಿ ಯಾರೆಲ್ಲ ಅಭ್ಯಾಸ ಮಾಡ್ಕೊಂಡಿರ್ತೀರ ಅವರು ಮಂಗಳವಾರನೇ ಮಾಡ್ಕೋಬೇಕು. ಅಭ್ಯಾಸ ಇಲ್ದಿದ್ರೂ ಪರವಾಗಿಲ್ಲ, ಇದು ಬಹಳ ಒಂದು ಶಕ್ತಿಶಾಲಿಯಾದಂತಹ ವಿಶೇಷವಾದಂತಹ ಅಮಾವಾಸ್ಯೆ. ನಾನು ಹೇಳುವಂತಹ ರೀತಿಯಲ್ಲಿ ಅಮ್ಮನವರ ಪೂಜೆಯನ್ನು ಸಹ ಕಳಸ ಹೂಡಿ ಮಾಡಿ, ಅದ್ರ ಜೊತೆಗೆ ರಾಯರ ಪೂಜೆಯನ್ನು ಮಾಡಿ. ಯಾರೆಲ್ಲ ಮಂಗಳವಾರ ನಾನು ಹೇಳಿಕೊಟ್ಟಂತಹ ರೀತಿಯಲ್ಲಿ ರಾಯರ ಪೂಜೆ ಮಾಡ್ತೀರಾ ಅವರಿಗೆ 3 ಗುರುವಾರ ರಾಯರ ಪೂಜೆ ಮಾಡಿದಷ್ಟು ಪುಣ್ಯ ಪ್ರಾಪ್ತಿಯಾಗುತ್ತೆ. ಇನ್ನು ಯಾವ ರೀತಿ ಪೂಜೆ ಮಾಡುವಂತಹದ್ದು ಮನೆಯಲ್ಲಿ ಅಂತ ಹೇಳಿ ನೋಡಿದ್ರೆ, ನಿಮಗೆ ದೀಪ ಹಚ್ಚುವಂತಹ ಶುಭ ಮುಹೂರ್ತ ಇರುವಂತಹದ್ದು ಬೆಳಗಿನ ಜಾವ, ಅಂದರೆ ಮಂಗಳವಾರ ಬೆಳಗಿನ ಜಾವ 5:48ರಿಂದ 6:10ರವರೆಗೆ ನಿಮಗೆ ಶುಭ ಮುಹೂರ್ತ ಇದೆ. ಸ್ವಲ್ಪ ಬೇಗ ಎದ್ದು ಎಲ್ಲವನ್ನೂ ಸಹ ಸಿದ್ಧ ಮಾಡಿಕೊಂಡು ಈ ಶುಭ ಮುಹೂರ್ತದಲ್ಲೇ ನೀವು ರಾಯರ ಮುಂದೆ ಮತ್ತು ಅಮ್ಮನವರ ಮುಂದೆ ತುಪ್ಪದ ದೀಪವನ್ನು ಹಚ್ಕೊಂಡು ಬಿಡಬೇಕು. ಇನ್ನು ಅಮಾವಾಸ್ಯೆ ಪೂಜೆ ಅಂತಂದರೆ ಯಾರಿಗೆಲ್ಲ ಗೊತ್ತಿಲ್ಲ ನೋಡಿ, ಅವರು ನೀವು ಮನೆಯಲ್ಲಿ ಶುಕ್ರವಾರ ಏನಾದರೂ ವಾರ ಮಾಡುವಂತಹ ಪರಿಪಾಠ ಇದ್ದರೆ ಅದೇ ರೀತಿ ಸಂಪೂರ್ಣವಾಗಿ ಮಂಗಳವಾರವೂ ಸಹ ದೇವ್ರ ಮನೆ ಶುಚಿಗೊಳಿಸ್ಕೊಂಡು ಎಲ್ಲ ಫೋಟೋಗಳನ್ನು ಸಹ ಒರೆಸ್ಕೊಳ್ಳಿ. ವಾರ ಮಾಡೋದು ಅಂದರೆ ಗೊತ್ತಲ್ವಾ, ಎಲ್ಲ ಫೋಟೋಗಳನ್ನು ಒರೆಸ್ಕೊಂಡು ಗಂಧ, ಅರಿಶಿನ, ಕುಂಕುಮವನ್ನು ಹಚ್ಕೊಳ್ಳಿ. ರಾಯರ ಫೋಟೋಗೆ ಗಂಧ ಮಾತ್ರ, ಮತ್ತು ಎಲ್ಲ ದೇವ್ರ ಫೋಟೋಗಳಿಗೂ ಸಹ ಅಂದು ಗೆಜ್ಜೆ ವಸ್ತ್ರವನ್ನು ಏರಿಸಿ. ರಾಯರ ಫೋಟೋಗೂ ಸಹ ಅವತ್ತಿನ ದಿನ ಗೆಜ್ಜೆ ವಸ್ತ್ರ ಏರಿಸಬೇಕು. ಹಬ್ಬ ಹರಿದಿನ ವಿಶೇಷ ದಿನಗಳಲ್ಲಿ ಮಾತ್ರ ರಾಯರಿಗೆ ಗೆಜ್ಜೆ ವಸ್ತ್ರವನ್ನು ಏರಿಸುವಂತಹ ಒಂದು ಪರಿಪಾಠ ಇರುತ್ತೆ. ಎಷ್ಟು ಗೆಜ್ಜೆ ವಸ್ತ್ರ ಏರಿಸಬೇಕು ಅಂದರೆ ಎಷ್ಟು ಎಳೆ ಅಂತಂದರೆ, ಯಾವೆಲ್ಲ ಗಂಡ ದೇವರ ಫೋಟೋ ಇರುತ್ತೆ ಅದಕ್ಕೆ 18 ಎಳೆ. 18 ಅಂದರೆ ನೀವು ಒಂದು ಹೆಚ್ಚಿಸ್ಕೋಬೇಕು. 18 + 1 19 ಎಳೆ ಬರಬೇಕು. ಅಂದರೆ ಎಳೆ ಅಂತಂದರೆ ಅದರಲ್ಲಿ ಉಂಡೆಗಳಿರುತ್ತಲ್ಲ, ಅದು 19 ಬರಬೇಕು. ಆ ರೀತಿ ಮಾಡ್ಕೊಳ್ಳಿ. ಇನ್ನು ಹೆಣ್ಣು ದೇವತೆಗಳಿಗೆ 9, 9 ಅಂದರೆ ಒಂದು ಹೆಚ್ಚಿಸ್ಕೋಬೇಕು, 10 ಬರಬೇಕು ನೀವು ಹಾಕುವಂತಹ ಗೆಜ್ಜೆ ವಸ್ತ್ರದಲ್ಲಿ. ಆ ರೀತಿ ಹಾಕಿ ಫೋಟೋ ಒರೆಸ್ಕೊಳ್ಳಿ. ಅರಿಶಿನ, ಕುಂಕುಮ, ಗಂಧ, ಗೆಜ್ಜೆ ವಸ್ತ್ರ ಹಾಕ್ಕೊಂಡು ಏನು ಹೂಗಳಿರುತ್ತೋ ಅದನ್ನು ಇಟ್ಕೊಳ್ಳಿ. ಮುಖ್ಯವಾಗಿ ಇರುವಂತಹದ್ದು ಅವತ್ತಿನ ದಿನ ಕಳಸ ಪ್ರತಿಷ್ಠಾಪನೆ. ನೋಡಿ, ಯಾರೆಲ್ಲ ರಾಯರ ಪೂಜೆ ಮಾಡ್ತೀರಾ ಅದ್ರ ಜೊತೆಗೆ ನಾನು ಈ ಹೇಳ್ಕೊಡ್ತೀನಲ್ವ, ದಯಮಾಡಿ ಈ ರೀತಿಯ ಪೂಜೆ ಪುನಸ್ಕಾರಗಳನ್ನ ಮಾಡ್ತಾ ಹೋಗಿ. ಅಮ್ಮನವರ ಪೂಜೆ ಮಂಗಳವಾರ ಶುಕ್ರವಾರ ನಾವು ಸರಿಯಾದಂತಹ ರೀತಿಯಲ್ಲಿ ಮಾಡೋದ್ರಿಂದನೇ ನಮಗೆ ಹಣಕಾಸಿನಲ್ಲಿ ಅಭಿವೃದ್ಧಿ ಬರುವಂತಹದ್ದು.
ಕಳಸ ಪ್ರತಿಷ್ಠಾಪನೆ ಅಂತ ಹೇಳಿ ಬಂದಾಗ ಯಾವ ರೀತಿ ಮಾಡುವಂಥದ್ದು, ಪ್ರತಿಯೊಬ್ಬರ ಮನೆಯಲ್ಲೂ ಸಹ ದಯಮಾಡಿ ಒಂದು ಕಾಯಿ ಕಳಸವನ್ನು ಇಡಿ. ಯಾರ್ಯಾರೋ ಏನೇನೋ ಅದ್ರ ಬಗ್ಗೆ ಹೇಳ್ತಾರೆ ಅಂತಂದು ಕಿವಿಗೊಡಬೇಡಿ. ದೇವರ ಮನೆಯಲ್ಲಿ ಕಳಸ ಹೂಡ್ದಾಗ್ಲೇ, ಅಂದರೆ ಕಾಯಿ ಕಳಸ ಇಟ್ಟರೆ ಸ್ವಲ್ಪ ದೈವತ್ವ ಪ್ರಬಲವಾಗೋದು ಅಂತ ಹೇಳಿ ಹೇಳ್ತಾರೆ. ಧೈರ್ಯವಾಗಿ ಇಡಿ, ಯಾವ ತೊಂದರೆನೂ ಆಗಲ್ಲ. ಅದನ್ನೆಲ್ಲ ಹೇಗೆ ನಿರ್ವಹಣೆ ಮಾಡಬೇಕು ಅನ್ನುವಂಥದ್ದು ಗೊತ್ತಿಲ್ಲದಿದ್ದರೆ ಕಾಮೆಂಟ್ಸ್ಗಳಲ್ಲಿ ಕೇಳಿ, ನಾನು ಹೇಳ್ಕೊಡ್ತೀನಿ. ನಿಮ್ಮ ಮನೆಯಲ್ಲಿ ಶಾಂತಿ ನೆಲೆಸಿ ಹಣಕಾಸಿನ ವಿಚಾರದಲ್ಲಿ ಅಭಿವೃದ್ಧಿ ಆಗಬೇಕು ಅಂತಂದರೆ ಪ್ರತಿಯೊಂದು ಮನೆಯಲ್ಲೂ ಕಾಯಿ ಕಳಸ ಇಡಲೇಬೇಕು. ಕಾಯಿ ಕಳಸ ಅಂತಂದರೆ ವಿಳೆದೆಲೆ ಮತ್ತು ಕಾಯಿಯನ್ನು ಬಳಸಿ. ಯಾವ ರೀತಿ ಕಳಸ ಇಡುವಂಥದ್ದು, ಒಂದು ತಾಮ್ರದ ಚೊಂಬು ಅಥವಾ ಬೆಳ್ಳಿ ಇದ್ದರೆ ಬೆಳ್ಳಿಯ ಚೊಂಬು. ಅದಕ್ಕೆ ಮೊದಲು ಅಂಗದಾರ ಹಾಕ್ಕೋಬೇಕು. ಅಂಗದಾರ ಅಂತಂದರೆ ಗ್ರಂಥಿಗೆ ಅಂಗಡಿಯಲ್ಲಿ ಕೇಳಿದ್ರೆ ಅರಿಶಿಣದ ದಾರವನ್ನೇ ಕೊಡ್ತಾರೆ. ಇಲ್ಲ ಅಂತಂದರೆ ಬಿಳಿ ಸೊಪ್ಪು ನೂಲನ್ನು ಅರಿಶಿಣದ ನೀರಿನಲ್ಲಿ ನೆನೆಸಿ, ನೆನೆಸ್ಬಿಟ್ಟು 5 ಇಲ್ಲ 9 ಎಳೆ ತೆಗೆದುಕೊಂಡು ನೀವು ಆ ಚೊಂಬಿಗೆ ಕಟ್ಕೋಬೇಕು. ಫಸ್ಟು ಕಟ್ಕೊಂಡು ಏನು ಮಾಡಬೇಕು, ಮೊದಲು ಸಂಕಲ್ಪ ಮಾಡ್ಕೋಬೇಕು. ಈ ಪೂಜೆ ಶುರು ಮಾಡೋದಕ್ಕಿಂತ ಮುಂಚೆ ಬಲಗೈನಲ್ಲಿ ಸ್ವಲ್ಪ ಹಳದಿ ಅಕ್ಷತೆ, 1 ರೂಪಾಯಿದು ನಾಣ್ಯ, ಬಟ್ಟಲಡಿಕೆ, ಸ್ವಲ್ಪ ಪಚ್ಚ ಕರ್ಪೂರ, ಒಂದು ಹೂವು, ಕೆಂಪು ಹೂವನ್ನೇ ತಗೊಳ್ಳಿ ಒಳ್ಳೆಯದು ಅಮ್ಮನವರ ಪೂಜೆಗೆ, ಮತ್ತು ಸ್ವಲ್ಪ ಅರಿಶಿನ ಕುಂಕುಮ, ಇಷ್ಟನ್ನು ಬಲಗೈಲಿ ಹಿಡ್ಕೊಂಡು ತಾಯಿಯನ್ನು ಈ ರೀತಿಯಾಗಿ ಸಂಕಲ್ಪ ಮಾಡ್ಕೊಳ್ಳಿ. ಸಂಕಲ್ಪ ಅಂದ ತಕ್ಷಣ ನೀವು ಸಂಸ್ಕೃತದಲ್ಲೇ ಹೇಳ್ಕೊಳ್ಬೇಕು ಅಂತೇನಿ ಏನೂ ಇಲ್ಲ. ಏನಂತ ನೀವು ಕೇಳ್ಕೊಬೋದು, ಅಮ್ಮ ಈ ಶುಭ ಮುಹೂರ್ತದಲ್ಲಿ ಕಳಸವನ್ನು ಸ್ಥಾಪಿಸಿ ನಿನ್ನನ್ನು ಆಹ್ವಾನಿಸ್ತಾ ಇದ್ದೀನಿ, ಇದರಲ್ಲಿ ನೆಲೆಯಾಗಿ ನನ್ನ ಮನೆಯ ಕಷ್ಟ ಕಳೆದು ಎಲ್ರಿಗೂ ಆಯಸ್ಸು, ಆರೋಗ್ಯ, ಧನ, ಧಾನ್ಯ, ಸಂಪತ್ತು, ಭೂಮಿ, ವಿದ್ಯೆ ಎಲ್ಲದರಲ್ಲೂ ಅಭಿವೃದ್ಧಿ ಕೊಡು, ನನ್ನ ಮನೆಯಲ್ಲಿ ಸ್ಥಿರವಾಗಿ ನೆಲೆಸು ಅಂತ ಹೇಳಿ ಆ ತಾಯಿಯನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ. ನಿಮ್ಗೇನಾದರೂ ಕಷ್ಟ ಇತ್ತು ಅಥವಾ ವಿಶೇಷವಾಗಿ ಏನಾದರೂ ಬಯಕೆ ನೆರವೇರಬೇಕು ಅಂತ ಮನಸ್ಸಿನಲ್ಲಿದ್ದರೆ ಅದನ್ನೂ ಸಹ ಕೇಳಿಕೊಂಡು ನಿಮ್ಮ ಮನಸ್ಸಿನ ಕಷ್ಟವನ್ನೆಲ್ಲ ಹೇಳ್ಕೊಂಡು ಆ ಎಲ್ಲ ವಸ್ತುನೂ ಕಳಸದಲ್ಲಿ ಹಾಕಿ. 5 ವಿಳೆದೆಲೆ ನಿಮಗೆ ಸಿಕ್ತು ಮನೆ ಹತ್ರ ಅಂತಂದರೆ 5 ವಿಳೆದೆಲೆ ಜೊತೆಗೆ 3 ಮಾವಿನ ಎಲೆಯನ್ನು ಇಡಿ. ಚೆನ್ನಾಗಿರೋದೊಂದು ನೀರಿರುವಂತಹ ಕಾಯಿ, ಇಷ್ಟನ್ನು ಬಳಸಿ ಕಳಸವನ್ನು ಸಿದ್ಧಪಡಿಸ್ಕೊಳ್ಳಿ. ಬರೀ ಕಳಸವನ್ನು ಇಡಬಾರ್ದು, ಮಾಂಗಲ್ಯವನ್ನು ಅಮ್ಮನವ್ರಿಗೆ ಹಾಕಬೇಕು. ಅರಿಶಿಣದ ದಾರ ಗ್ರಂಥಿಗೆ ಅಂಗಡಿನಲ್ಲಿ ತಗೊಳ್ಳಿ ಅಂತ ಹೇಳಿದೆ. 9 ಎಳೆ ದಾರವನ್ನು ಮಾಡ್ಕೊಳ್ಳಿ. ಅದರಲ್ಲಿ 9 ಎಳೆ ದಾರವನ್ನು ಮಾಡ್ಕೋಬೇಕು. ಅದಕ್ಕೆ 3 ಕಣ್ಣಿರುವಂತಹ ಒಂದು ಅರಿಶಿಣದ ಗೋಟನ್ನು ಕಟ್ಕೊಳ್ಳಿ. ಅದಕ್ಕೆ 3 ಗಂಟನ್ನು ಹಾಕಿಬಿಟ್ಟು ಆ ಕಳಸದ ಕಾಯಿಗೆ ಹಾಕುವಂತಹದ್ದು. ಇದು ಮಾಂಗಲ್ಯ ಆಗುತ್ತೆ. ಇನ್ನು ಕಳಸಕ್ಕೆ ಅರಿಶಿನ, ಕುಂಕುಮ, ಅಕ್ಷತೆ ಮತ್ತು ಅಮ್ಮನವರಿಗೆ ಸುವಾಸನೆ ಭರಿತ ಹೂಗಳಿಂದ ಅಲಂಕಾರ ಮಾಡ್ಕೊಳ್ಳಿ. ಅಂದರೆ ಮಲ್ಲಿಗೆ ಹೂವು, ದುಂಡು ಮಲ್ಲಿಗೆ ಆ ಥರದ್ದು ಹಾಕಬೇಕು. ಕಳಸದ ಅಕ್ಕಪಕ್ಕ ತುಪ್ಪದ ದೀಪವನ್ನು ಸಿದ್ಧ ಮಾಡ್ಕೊಳ್ಳಿ. ಹೇಳಿರುವಂತಹ ಶುಭ ಮುಹೂರ್ತದಲ್ಲೇ ಈ ದೀಪ ಹಚ್ಚಬೇಕು. ದೀಪ ಹಚ್ಚುವಂಥದ್ದು ಬಹಳ ಮುಖ್ಯ.
ಮೊದಲು ದೀಪ ಹಚ್ಚುತ್ತಿದ್ದ ಹಾಗೆ ಮಹಾಲಕ್ಷ್ಮಿ ಅಷ್ಟೋತ್ತರವನ್ನು ಹೇಳ್ಕೊಳ್ಳಿ. ನಂತರ ತಾಯಿಗೆ ಏನಾದರೂ ಸಿಹಿ ನೈವೇದ್ಯ, ಗೋಧಿ ನುಚ್ಚಿನಿಂದ ಮಾಡಿದಂತಹ ಪಾಯಸ, ಶಾವಿಗೆ ಪಾಯಸ, ಹಾಲನ್ನು ಬಳಸಿ ಮಾಡ್ತಾರಲ್ವ, ಅದು ನೈವೇದ್ಯವಾಗಿ ಇಡ್ಬೋದು. 3 ಬಗೆಯ ಹಣ್ಣುಗಳನ್ನ ಇಡಬೇಕು ಅಮ್ಮನವರಿಗೆ. ಶಕ್ತಿ ಇದ್ದರೆ ಇಡಿ, ಇಲ್ಲ ಅಂತಂದರೆ ಬಾಳೆಹಣ್ಣನ್ನು ಇಟ್ಬಿಟ್ಟು ಕಾಯಿಯನ್ನು ಒಡೆದು ನೈವೇದ್ಯವನ್ನು ತೋರಿಸಿ. ಮಹಾಮಂಗಳಾರತಿ ಮಾಡಬೇಡಿ, ಇನ್ನೂ ರಾಯರ ಪೂಜೆ ಬಾಕಿ ಇರುತ್ತೆ. ಇನ್ನು ರಾಯರ ಫೋಟೋ ಒರೆಸಿ ಗಂಧವನ್ನು ಹಚ್ಕೊಂಡು ಗೆಜ್ಜೆ ವಸ್ತ್ರವನ್ನು ಹಾಕೋತೀರ. ರಾಯರಿಗೆ ತುಳಸಿ ಹೂಮಾಲೆಯನ್ನು ಹಾಕಿ 2 ತುಪ್ಪದ ದೀಪವನ್ನು ಸಿದ್ಧ ಮಾಡಿಕೊಳ್ಳಿ. ಇನ್ನೊಂದು ಏನು ವಿಶೇಷ ಅಂತಂದರೆ, ಯಾವುದೇ ವಿಶೇಷ ದಿನಗಳಲ್ಲಿ ರಾಯರಿಗೆ 5 ಮಣ್ಣಿನ ದೀಪಗಳನ್ನು ಹಚ್ಚುವಂಥದ್ದು ವಿಶೇಷ. ರಾಯರ ಮುಂದೆ 5 ಮಣ್ಣಿನ ದೀಪಗಳನ್ನು ಸಿದ್ಧ ಮಾಡ್ಕೊಳ್ಳಿ. ರಾಯರ ಮುಂದೆ ಇರುವಂತಹ 2 ತುಪ್ಪದ ದೀಪವನ್ನು ಮೊದಲು ಹಚ್ಚಿಬಿಟ್ಟು ಅದಾದಮೇಲೆ ಊದ್ಗಡ್ಡಿ ಬೆಳಗಿದಾದಮೇಲೆ ಊದ್ಬತ್ತಿಯಿಂದಲೇ 5 ಮಣ್ಣಿನ ದೀಪಗಳನ್ನು ನೀವು ಹಚ್ಕೋಬೇಕಾಗತ್ತೆ. ಇದಾದ ನಂತರ ರಾಯರ ಅಷ್ಟೋತ್ರ ಸ್ತೋತ್ರ ಹೇಳ್ಕೊಳ್ಳಿ. ರಾಯರಿಗೂ ಸಹ 3 ಬಗೆಯ ಹಣ್ಣುಗಳನ್ನ ನೈವೇದ್ಯ ಮಾಡಿ. ಸಿಹಿ ನೈವೇದ್ಯ ಮನೆಯಲ್ಲಿ ಮಾಡಿರ್ತೀರ, ರಾಯರಿಗೂ ಸಹ ತೋರಿಸಿ. ಅದೇ ನೈವೇದ್ಯವನ್ನು ಸಪ್ರೇಟಾಗಿ ಕಾಯಿ ಒಡೆಯುವಂತಹ ಅವಶ್ಯಕತೆ ಇಲ್ಲ, ಅಮ್ಮನವ್ರಿಗೆ ಒಡೆದಿರ್ತೀರ. ಇದಾದಮೇಲೆ 2 ತುಪ್ಪದ ಬತ್ತಿಗಳಿಂದ ಆರತಿಯನ್ನು ಮಾಡಿ. ಈಗ ಸಂಪೂರ್ಣವಾದ ಪೂಜೆ ಮುಗ್ದಿರುತ್ತೆ, ಮಹಾಮಂಗಳಾರತಿಯನ್ನು ಮಾಡ್ಕೊಳ್ಳಿ. ಮತ್ತು ಅವತ್ತಿನ ದಿನ ರಾಯರ ಮಠಕ್ಕೆ ಹೋಗಿ, ಸಾಧ್ಯ ಆದರೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಎಳ್ಳುಬತ್ತಿಯನ್ನು ಹಾಕಿ ಬನ್ನಿ. ಯಾಕೆ ಅಂದರೆ ಮಂಗಳವಾರ ಅಮಾವಾಸ್ಯೆ ಬಂದಿರುವಂತಹದ್ದು ಬಹಳ ವಿಶೇಷ. ಮಂಗಳವಾರ ಅಂದರೆ ಆಂಜನೇಯ ಸ್ವಾಮಿಯ ವಾರ ಇದ್ದಾಗೆ ಲೆಕ್ಕ. ಅವತ್ತಿನ ದಿನ ಸ್ವಾಮಿಗೆ ವಿಶೇಷವಾದ ಶಕ್ತಿ ಇರುತ್ತೆ. ಮನೆಯಲ್ಲೂ ಆಂಜನೇಯ ಸ್ವಾಮಿ ಫೋಟೋ ಇದ್ದರೆ ಪೂಜೆ ಮಾಡೇ ಇರ್ತೀರ. ಸ್ವಲ್ಪ ಬಾಳೆಹಣ್ಣನ್ನು ಸ್ವಾಮಿಗೂ ನೈವೇದ್ಯ ತೋರಿಸಿ, ಎಳ್ಳುಬತ್ತಿಯನ್ನು ತಪ್ಪದಲ್ಲೇ ಹಾಕ್ಬಿಟ್ಟು ಬನ್ನಿ. ರಾಯರಿಗೂ 3 ಪ್ರದಕ್ಷಿಣೆ ಹಾಕಿ, ಆಂಜನೇಯ ಸ್ವಾಮಿಗೂ 3 ಪ್ರದಕ್ಷಿಣೆಯನ್ನು ಹಾಕಿ. ಇದೆಲ್ಲ ಮಾಡ್ತಾ ಹೋಗಿ ನಿಮ್ಮ ಕಷ್ಟ ಯಾಕೆ ಕಳೆಯೋದಿಲ್ಲ ನಿಮಗೆ ಗೊತ್ತಾಗುತ್ತೆ. ಎಲ್ಲ ಪೂಜೆಗಳನ್ನು ನಾವು ಮಾಡ್ತಾ ಹೋಗಬೇಕು ಅನುಸರಣೆ ಮಾಡಿಕೊಂಡು. ರಾಯರ ಪೂಜೆ ಅಂತಂದರೆ ರಾಯರ ಪೂಜೆ ಜೊತೆಗೆ ಅಮ್ಮನವರ ಪೂಜೆ, ವಿಷ್ಣುವಿನ ಆರಾಧನೆ, ವಾಯುದೇವರ ಸೇವೆ, ಇದೆಲ್ಲವನ್ನೂ ಮಾಡಿದಾಗ್ಲೇ ಜೀವನದಲ್ಲಿ ಹಂತ ಹಂತವಾಗಿ ಖಂಡಿತ ಕಷ್ಟ ಕಳೆದು ಮೇಲೆ ಹೋಗ್ತೀವಿ. ನಮಸ್ಕಾರ ಎಲ್ರಿಗೂ.